ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಏನು ನಾವೇನು ಹೇಳಿರ್ತಕ್ಕಂಥದ್ದು ಈ ಅಂಬೇಡ್ಕರ್ ವಾದವನ್ನು ಬಸವಣ್ಣರ ವಾದವನ್ನು ನಾವು ಗಟ್ಟಿಯಾಗಿ ಜನರಲ್ಲಿ ಒಯ್ತಕ್ಕಂಥ ಕೆಲಸ ಮಾಡಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕೆ ಇಚ್ಛೆ ಬಯಸ್ತೀನಿ ಯಾವ ಬಲ್ಬೀರ್ ಸಿಂಗ್ ಮೊದಲನೇ ಹಿಟ್ಟಂಗಳಿ ಬಾರ್ಬಿ ಬಾರ್ಬಿ ಬಾಬ್ರಿ ಮಸ್ಜಿದನ್ನು ಧ್ವಂಸಗೊಳಿಸ್ತಾನೆ ಅವನು ಪುಣ್ಯಾತ್ಮ ಇವತ್ತು ನೂರು ಮಸ್ಜಿದ್ಗಳನ್ನ ಕಟ್ಟಿದ್ದಾನೆ ಈ ನಮ್ಮ ಹಿಂದುತ್ವ ಪರಾಯವಾಗಿ ಯಾವುದೇ ಒಂದು ವಾದ ಇದ್ದರೆ ಅದು ಅಂಬೇಡ್ಕರ್ ವಾದ ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಹಿಂದೂ ಕೋಡಿಫಿಕೇಶನ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರನ್ನ ತಂದರು ಯಾವುದೋ ಮೊನ್ನೆ ಅಸ್ಸಾಂ ಒಬ್ಬ ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ದ ಶೂದ್ರರು ಇನ್ನಾದರೂ ಕ್ಷತ್ರಿಯರ ಬ್ರಾಹ್ಮಣರ ವೈಶ್ಯರ ಕೆಲಸಗಳನ್ನ ಮಾಡ್ಬೇಕಂತ ಹೇಳಿರ್ತಕ್ಕಂಥದ್ದು ಅಸ್ಸಾಂ ಮುಖ್ಯಮಂತ್ರಿ ಇದು ನಮ್ಮಲ್ಲಿ ಏನಾಗಿದೆ ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಗುಡಿ ಗುಂಡಾರುಗಳು ಮಸ್ಜಿದ್ಗಳು ಪಬ್ಲಿಸಿಟಿಗಳು ಹೊಸ ಎಂಟೂವರೆ ಸಾವಿರ ಕೋಟಿ ಏರೋಪ್ಲೇನ್ಗಳು ಕೇಂದ್ರ ಸರ್ಕಾರದ ಆರೂವರೆ ಸಾವಿರ ಕೋಟಿ ಕೇವಲ ಪಬ್ಲಿಸಿಟಿ ಖರ್ಚು ಮಾಡಿರ್ತಕ್ಕಂಥದ್ದು ಇಂಥ ಹಲವಾರು ನಾನು ಉದಾಹರಣೆಗಳನ್ನ ಕೊಡಬೋದು ಬಟ್ ಈ ವೇದಿಕೆ ಅಲ್ಲ ನಾನು ಕೂಡ ಸಮಾಜವನ್ನು ಭಾಳ ಹತ್ತಿರದಿಂದ ಕಂಡಿದ್ದೇನೆ ನೋಡಿದ್ದೇನೆ ಕೂಡ ಆದರೆ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ವಿಶೇಷವಾಗಿ ಈ ಮಹೇಂದ್ರ ಅವರ ಜೀವನ ಕಥೆ ಏನು ಈ ಪುಸ್ತಕ ಬಂದಿದೆ ಅವರು ಪರಿವರ್ತನೆ ಆಗಿ ಈ ಕೋಮು ಸೌಹಾರ್ದದ ಬಗ್ಗೆ ಪುನಃ ಗರ್ ವಾಪ್ಸಿ ಮಾಡಿರ್ತಕ್ಕಂಥವ್ರವರು ವಾಪಸಿ ಮಾಡಿರ್ತಕ್ಕಂಥವ್ರು ಮಹೇಂದ್ರ ಅವರು ಆಮೇಲೆ ಉದಯವರು ನೀವು ಕೂಡ ಸುಧೀರ್ ಅವರು ಕೂಡ ನಖೀದ್ ಕೂಡ ಅಷ್ಟೇ ಈ ಗರ್ ವಾಪ್ಸಿನ ಭಾಳ ಚೆನ್ನಾಗಿ ಮಜಾ ಇದೆ ಯಾವ ಬಲ್ಬೀರ್ ಸಿಂಗು ಮೊದಲನೇ ಇಟ್ಟಂಗಳಿ ಬಾರ್ಬಿ ಬಾರ್ಬಿ ಬಾಬ್ರಿ ಮಸೀದನ್ನು ಧ್ವಂಸಗೊಳಿಸ್ತಾನೆ ಅವನು ಪುಣ್ಯಾತ್ಮ ಇವತ್ತು ನೂರು ಮಸ್ಜಿದ್ಗಳನ್ನ ಕಟ್ಟಿದ್ದಾನೆ ಬಲ್ಬೀರ್ ಸಿಂಗಿಗೆ ಮರ್ತುಬಿಟ್ಟಾರೆ ಮೊನ್ನೆ ರಾಮ್ ಜನ್ಮಭೂಮಿಗೆ ಬಲ್ಬೀರ್ ಸಿಂಗ್ನ ಕರೀಲಿಲ್ಲ ಅವರು ಇಂಥ ನೂರಾರು ಉದಾಹರಣೆಗಳು ಇದ್ದಾವಿಲ್ಲ ಅಂತಲ್ಲ ಆದರೆ ಎಲ್ಲೋ ಒಂದು ಜಾಗದಲ್ಲಿ ನಾವು ಕಷ್ಟ ಕಾಲದಲ್ಲಿ ಸುಲ್ಕಿದ್ದೀವಿ ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂತಂದರೆ ಬಹುಶಃ ಸತ್ಯವನ್ನು ಸುಳ್ಳು ಮಾಡತಕ್ಕಂಥ ಕಾಲ ಇಷ್ಟು ವೇಗವಾಗಿ ನಮ್ಮ ದೇಶದಲ್ಲಿ ಎದ್ದು ಕಾಣ್ತಾ ಇದೆ ಅದು ಒಂದು ದುಃಖದ ಸಂಗತಿ ಇದಕ್ಕೆ ಧ್ವನಿಯಾಗಿ ನಿಕಿತ್ ಹೇಳಕ್ಕೆಲ್ಲ ಸಂದರ್ಭದಲ್ಲಿ ನಿಜಕ್ಕೂ ಹೀರೋನೇ ಪ್ರಕಾಶ್ ರಾಜ್ರು ಅವರು ಬಹಳಷ್ಟು ಫಿಲ್ಮ್ನಲ್ಲಿ ಸುಮಾರು ಐ ಥಿಂಕ್ ಯು ಅಗೌಟ್ ಫೈವ್ ನ್ಯಾಷನಲ್ ಅವಾರ್ಡ್ಸ್ ಐದು ನ್ಯಾಷನಲ್ ಅವಾರ್ಡ್ ಪಡೆದಿರ್ತಕ್ಕಂಥ ಆಮೇಲೆ ಐದು ಫಿಲ್ಮ್ ಫೇರ್ ಅವಾರ್ಡ್ಸ್ ಕೂಡ ಇದ್ದಾವೆ ಐ ಡೋಂಟ್ ಹೌ ಮೆನಿ ಆಸ್ ಗಾಡ್ ಬಹಳಷ್ಟು ಅವಾರ್ಡ್ಗಳು ನೆಗೆಟಿವ್ ರೂಪದಲ್ಲಿ ಸಿಕ್ಕಿರ್ತಕ್ಕಂಥ ಸಪೋರ್ಟಿಂಗ್ ರೋಲ್ನಲ್ಲಿ ಸಿಕ್ಕಿರ್ತಕ್ಕಂಥ ಅವಾರ್ಡ್ಗಳಿದ್ದರೂ ಕೂಡ ರಿಯಲ್ ಲೈಫ್ನಲ್ಲಿ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅವ್ರು ಹೀರೋ ಅಂತ ಈ ಸಂದರ್ಭ ಕೇಳಲಿಕ್ಕೆ ಹೆಚ್ಚಾಗಿ ಬಯಸ್ತಾರೆ ಅವ್ರು ಇಟ್ಟಿರ್ತಕ್ಕಂಥ ಹೆಜ್ಜೆ ಬಹಳ ಈಸಿ ಅಲ್ಲ ಕಷ್ಟ ಇದೆ ತಿರುವ ತಿರುವ ತಿಕ್ಕಾಡ್ತಾರೆ ಅವ್ರನ್ನ ತಿಕ್ಕಾಡ್ತಾರೆ ನಮ್ಮನ್ನು ತಿಕ್ಕಾಡ್ತಾರೆ ಇದಕ್ಕೆ ರೆಡಿ ಆಗಿರಬೇಕು ಇದು ಕೂಡ ಆದರೆ ಒಂದು ಮಹೇಂದ್ರ ಸಿಂಗ್ರವರು ಮಹೇಂದ್ರ ಅವರು ವಿಶೇಷವಾಗಿ ಪಟ್ಟಿರ್ತಕ್ಕಂಥ ಕಷ್ಟವನ್ನ ಅವರು ವಿಶೇಷವಾಗಿ ಮೂರನೇ ಬುಕ್ ರೈಟ್ ನಾಲ್ಕನೇ ಬುಕ್ ನಾಲ್ಕನೇ ಪುಸ್ತಕದಲ್ಲಿ ಇವತ್ತು ಅವರ ಜೀವನ ಚರಿತ್ರೆಯನ್ನು ತಂದು ವಿಶೇಷವಾಗಿ ಈ ಕೋಮವಾದಿಯವರು ಸಂಘಟನೆಗಳಲ್ಲಿ ಯಾವ ರೀತಿ ಯುವಕರನ್ನ ಮಿಸ್ಯೂಸ್ ಮಾಡ್ತಾರೆ ಇದಕ್ಕೆ ಯುವಕರು ಒಳಗಾಗಬಾರ್ದು ಅಂತ ಹೇಳಿ ಅವರ ಈ ಒಂದು ಜೀವನ ಚರಿತ್ರೆ ಬುಕ್ಕನ್ನು ಇವತ್ತು ವಿಶೇಷವಾಗಿ ಪ್ರಕಾಶ್ ಅವರು ಸುಮಾರು ಈ ಪುಸ್ತಕಗಳನ್ನು ಇವತ್ತು ಪ್ರಿಂಟ್ ಮಾಡಿ ಇಡೀ ಕರ್ನಾಟಕದಲ್ಲಿ ಯುವಕರಿಗೆ ತಲುಪಿಸ್ತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ ನನ್ನ ನಿಜಕ್ಕೆ ಹೃದಯಪೂರ್ವಕದ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೀನಿ ಇವತ್ತು ನಮ್ಮಲ್ಲಿ ಕೂಡ ಎಲ್ಲೋ ಒಂದು ಜಾಗದಲ್ಲಿ ನೆರೇಷನ್ ಬೇಕು ಒಂದು ಕೇವಲ ಬಿ ಜೆ ಪಿಗೆ ಆರ್ ಎಸ್ ಎಸ್ಗೆ ಬೈಕ್ ಅಂತ ಇದ್ರೆ ಇದು ಒಂದು ಲೆಕ್ಕಕ್ಕೆ ಸರಿ ಅನ್ಸುತ್ತೆ ಬಟ್ ವೇರ್ ಐ ಫೀಲ್ ವಿ ಶುಡ್ ಹ್ಯಾವ್ ನಮ್ಮದೇ ಆದಂಥ ಒಂದು ನರೇಷನ್ ಬೇಕು ನೆರೇಷನ್ಗೆ ಯಾವಾಗಲೂ ಒಂದು ಹೀರೋ ಬೇಕು ನೆರೇಷನ್ ಮಾಡೋ ಕಲಿಗೆ ನಮಗೆ ಒಂದು ಯಾವಾಗಲೂ ಹೀರೋ ಬೇಕು ಯಾಕಂದರೆ ಒಂದು ಕತೆ ಬರೆಯೋಕೆ ಒಬ್ಬನ ಹೀರೋನ ಯೋಚನೆ ಮಾಡ್ತೀವಿ ಆ ಪ್ರೊಡ್ಯೂಸರು ಆ ಹೀರೋನ ಹಿಡ್ಕೊಂಬಂದು ಪ್ರೊಡ್ಯೂಸ್ ಮಾಡ್ತಾನೆ ಅದಕ್ಕೆ ಇರ್ತಕ್ಕಂಥ ಎಲ್ಲ ಸೈಡ್ ಆರ್ಟಿಸ್ಟ್ಗಳು ಹೀರೋ ಹೀರೋಯಿನ್ಗಳು ಬರ್ತಾರೆ ಕತೆ ನಡೀತೈತೆ ಪಿಚ್ಚರ್ ನಡೀತೈತೆ ನಮಗೂ ಯಾರೋ ಒಂದು ಹೀರೋ ಬೇಕು ಸೊ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಈ ನರೇಶನಿಗೆ ಈ ನಮ್ಮ ಹಿಂದುತ್ವವಾದಕ್ಕೆ ಪರಾಯವಾಗಿ ಯಾವುದೇ ಒಂದು ವಾದ ಇದ್ದರೆ ಅದು ಅಂಬೇಡ್ಕರ್ ವಾದ ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಾನು ಭಾಳಷ್ಟು ಸರಿ ಹಿಂದುತ್ವವಾದಿಗಳಿರ್ತಕ್ಕಂಥ ಸ್ನೇಹಿತರು ಆರ್ ಎಸ್ ಎಸ್ನಲ್ಲಿರ್ತಕ್ಕಂಥ ಸ್ನೇಹಿತರು ಅವ್ರಿಗೂ ನಾನು ಭಾಳ ಮಾತನಾಡ್ತೀನಿ ಏನಾಗಿದೆ ತಪ್ಪು ವಿಚಾರನ ಪದೇ ಪದೇ ಯುವಕರಿಗೆ ಹೇಳಿ ಈ ಒಂದು ಕೋಮವಾದದಲ್ಲಿ ಇರ್ತಕ್ಕಂಥದ್ದು ಸಂಘಟನೆ ನಮಗೆಲ್ಲ ಗುರುತಿದೆ ಆದರೆ ಎಲ್ಲೋ ಒಂದು ಜಾಗದಲ್ಲಿ ನಾವು ಅಂಬೇಡ್ಕರ್ ಸಾಹೇಬ್ರನ್ನ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿದ್ದೇವ ಅಂತ ನನ್ನ ಒಂದು ಅಭಿಪ್ರಾಯ ಯಾಕಂದರೆ ಅಂಬೇಡ್ಕರ್ ಅವರು ಕೇವಲ ಎಸ್ ಸಿ ಎಸ್ ಟಿಗೆ ಮಾತ್ರ ಅಲ್ಲ ಈ ದೇಶದ ಪ್ರತಿಯೊಬ್ಬ ಹೆಣ್ಮಕ್ಕಳಿಗೆ ಇವತ್ತು ಈ ದೇಶದಲ್ಲಿ ಕಾನೂನುಗಳನ್ನು ತರತಕ್ಕಂಥ ಕೆಲಸ ಯಾರೇ ಒಬ್ಬ ನಾಯಕ ಮಾಡಿದರೆ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಅದು ಕೇವಲ ಎಸ್ ಸಿ ಟಿ ಜನಾಂಗದವ್ರಿಗೆ ಮಾತ್ರ ಅಲ್ಲ ಅಲ್ವಾ ಇದು ಎಲ್ಲೋ ಮುಂದೆ ಬರ್ತಕ್ಕಂಥಗಳಲ್ಲಿ ಅಂಬೇಡ್ಕರ್ ಸಾಹೇಬ್ರನ್ನ ನಾನು ಗಟ್ಟಿ ಧ್ವನಿಯಾಗಿ ಹಿಂದುತ್ವವಾದಿ ಬಗ್ಗೆ ಹಿಂದುತ್ವ ಮಾ ಹಿಂದುತ್ವ ಬಗ್ಗೆ ಮಾತನಾಡ್ತಕ್ಕಂಥವ್ರು ನನಗೇನು ಭಾಳ ಓದಿ ಕಲ್ತಿಲ್ಲ ನಾನು ಇತಿಹಾಸ ಆಗಲಿ ಪುರಾಣಗಳನ್ನು ಜಾಸ್ತಿ ಓದಿಲ್ಲ ಆದರೆ ಇರತಕ್ಕಂಥ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯದಲ್ಲಿ ನಾಲೇಜ್ನಲ್ಲಿ ಬಾರ್ವರ್ಡ್ ನಾಲೆಜ್ ಆಗಿರ್ಬೋದು ಓದ್ ಕಲ್ತಿರೋದಾಗಿರ್ಬೋದು ಈ ಹಿಂದೂ ನಾ ಪದ ಪದವನ್ನು ತಂದಿರತಕ್ಕಂಥದ್ದು ನಾನು ಭಾಳ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ದೀನಿ ಐ ಡೋಂಟ್ ಹೌ ಮಚ್ ಇಟ್ ಮೇಕ್ಸ್ ರಿಲವೆನ್ಸ್ ಟು ಯು ವೆದರ್ ಯು ಲೈಕ್ ದಿಸ್ ಪಾಯಿಂಟ್ ಆರ್ ನಾಟ್ ಹಿಂದೂ ಕೋಡಿಫಿಕೇಶನ್ ಬಿಲ್ ನಮ್ಗೆ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತಂದ್ರೆ ಎಲ್ಲ ಈ ಕೋಮವಾದಿಯ ನರೇಶನ್ನ ಈ ಕೋಮವಾದಿ ನರೇಶನ್ನ ಎಲ್ಲೋ ಒಂದು ಜಾಗದಲ್ಲಿ ಹತ್ತಿಕ್ಕಲಿಕ್ಕೆ ಒಂದು ಪ್ರಯತ್ನ ಆಗ್ಬೋದು ಅಂತ ನನ್ನ ಅಭಿಪ್ರಾಯ ಯಾಕಂದ್ರೆ ಹಿಂದೂ ಕೋಡಿಫಿಕೇಶನ್ ಬಿಲ್ನ ವಿರೋಧ ಮಾಡ್ತಕ್ಕಂಥವ್ರು ಯಾರು ದ ಪೀಪಲ್ ವು ಆರ್ ಅಪೋಸ್ಡ್ ಹಿಂದೂ ಕೋಡಿಫಿಕೇಷನ್ ಬಿಲ್ ಯಾರು ಅಂತಕ್ಕಂಥದ್ದು ಮೊದಲನೇದು ಹಿಂದೂ ಕೋಡಿಫಿಕೇಷನ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರನ್ನು ತಂದರು ಯಾವುದೋ ಮೊನ್ನೆ ಅಸ್ಸಾಂ ಒಬ್ಬ ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ದ ಶೂದ್ರರು ಇನ್ನಾದರೂ ಕ್ಷತ್ರಿಯರ ಬ್ರಾಹ್ಮಣರ ವೈಶ್ಯರ ಕೆಲಸಗಳನ್ನ ಮಾಡ್ಬೇಕಂತ ಹೇಳಿರ್ತಕ್ಕಂಥದ್ದು ಅಸ್ಸಾಂ ಮುಖ್ಯಮಂತ್ರಿ ಈ ಥರ ಮನಸ್ಥಿತಿ ಇನ್ನಾದರೂ ಈ ಜನರದಿದೆ ಈ ಬಸವಣ್ಣವರು ಕೂಡ ಅದನ್ನೇ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿ ಶೂದ್ರನ ಅನ್ಟಚಬಲಿಟಿನ ಮೇಲೆ ತರಬೇಕಂತ ಹೋರಾಟ ಮಾಡಿರ್ತಕ್ಕಂಥ ಬಸವಣ್ಣವ್ರನ್ನ ಆದಿಯಾಗಿ ಇವತ್ತು ಅಂಬೇಡ್ಕರ್ನ ಆಮೇಲೆ ವಿಶೇಷವಾಗಿ ನಮ್ಮ ಸರ್ಕಾರ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಏನು ನಾವೇನು ಹೇಳಿರ್ತಕ್ಕಂಥದ್ದು ಈ ಅಂಬೇಡ್ಕರ್ ವಾದವನ್ನು ಬಸವಣ್ಣರ ವಾದವನ್ನು ನಾವು ಗಟ್ಟಿಯಾಗಿ ಜನರಲ್ಲಿ ಒಯ್ತಕ್ಕಂಥ ಕೆಲಸ ಮಾಡಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕೆ ಇಚ್ಛೆ ಬಯಸ್ತೇನೆ ಇವತ್ತು ನೀವು ನೋಡ್ರಿ ಹೆಂಗಿದೆ ಜಪಾನ್ ಈಸ್ ಪ್ಲಾನಿಂಗ್ ಸ್ಪೇಸ್ ಟೂರಿಸಮಿಗೆ ಮಾತನಾಡ್ತಿದೆ ಜಪಾನ್ ಎಕ್ಸಾ ಟ್ರ್ಯಾಕ್ ಅಂತ ಮಾಡಿ ಇವತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯು ಕ್ಯಾನ್ ಟ್ರಾವೆಲ್ ಟು ಮಾರ್ಸ್ ಆ್ಯಂಡ್ ಮೂನ್ ಆ ಯೋಚನೆ ಜಪಾನ್ ಇದೆ ಚೈನಾ ತ್ರೀ ಗಾರ್ಜಸ್ ಡ್ಯಾಮ್ ಅಂತ ಕಟ್ಟಿದೆ ತ್ರೀ ಗಾರ್ಜೆಸ್ ಡ್ಯಾಮ್ನಲ್ಲಿ ಸುಮಾರು ಒಂದೇ ಒಂದು ಲೇಕ್ ಅದು ಆರ್ಟಿಫಿಷಿಯಲ್ ಲೇಕ್ ಕಟ್ಟಿರ್ತಕ್ಕಂಥದ್ದು ವೇರ್ ನಾಸಾ ಇಸ್ ಪ್ರೊಡೆಕ್ಟಿಂಗ್ ದ ಜೀರೋ ಪಾಯಿಂಟ್ ಜೀರೋ ಸಿಕ್ಸ್ ಪರ್ಸೆಂಟ್ ಆಫ್ ಅರ್ತ್ ರೊಟೇಷನ್ ಇದರಿಂದ ಸ್ಲೋ ಆಗಿದೆ ಅಂತ ಹೇಳಿ ನಾಸಾ ಇಸ್ಟಲ್ಲಿ ಅವರು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನಲ್ಲಿ ಎಜುಕೇಷನ್ನಲ್ಲಿ ಇನೋವೇಷನ್ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಅಂತ ನಾವು ನಮ್ಮ ದೇಶಕ್ಕೆ ಹೋಲ್ಸ್ಕೊಂಡು ನೋಡಿದ್ರೆ ಇದಕ್ಕೆ ಒಂದು ಜಾಗದ ಉತ್ತರ ಸಿಗುತ್ತೆ ಇದು ನಮ್ಮಲ್ಲಿ ಏನಾಗಿದೆ ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಗುಡಿ ಗುಂಡಾರುಗಳು ಮಸ್ಜಿದ್ಗಳು ಪಬ್ಲಿಸಿಟಿಗಳು ಹೊಸ ಎಂಟುವರೆ ಸಾವಿರ ಕೋಟಿ ಏರೋಪ್ಲೇನ್ಗಳು ಕೇಂದ್ರ ಸರ್ಕಾರದ ಆರೂವರೆ ಸಾವಿರ ಕೋಟಿ ಕೇವಲ ಪಬ್ಲಿಸಿಟಿ ಖರ್ಚು ಮಾಡಿರ್ತಕ್ಕಂಥದ್ದು ಇಂಥ ಹಲವಾರು ನಾನು ಉದಾಹರಣೆಗಳನ್ನ ಕೊಡಬಹುದು ಬಟ್ ಈ ವೇದಿಕೆ ಅಲ್ಲ ಆದರೆ ಎಲ್ಲೋ ಒಂದು ಜಾಗದಲ್ಲಿ ನಾವೇನಿಲ್ಲಿ ಸಮಾನಸ್ಕರಿದ್ದೀವಿ ನಾವೆಲ್ಲ ಚಿಂತಕರಾಗಿ ನಾವು ಒಂದೇ ರೀತಿಯಾದಂಥ ಐಡಿಯಾಲಜಿ ನಾವನ್ನು ಗುರುತಿಸ್ಕೊಂಡು ನಾವು ಒಬ್ಬರಿಗೊಬ್ಬರಿಗೆ ಸೇರಿದ್ದೀವಿ ಇದ್ರ ಬಗ್ಗೆ ಒಂದು ಲಾರ್ಜರ್ ಪ್ಲ್ಯಾಟ್ಫಾರ್ಮ್ ಆಗಬೇಕು ಚರ್ಚೆ ಮಾಡೋಣ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಾನು ಜಾಸ್ತಿ ಸಮಯನ ತೊಗೊಳ್ಳೋಕ್ಕೆ ಹೋಗೋದಿಲ್ಲ ಜಾಸ್ತಿ ಮಾತನಾಡೋಕ್ಕೆ ಹೋಗೋದಿಲ್ಲ ವಿಶೇಷವಾದಂಥ ಕಾರ್ಯಕ್ರಮ ನಾನು ಕೂಡ ಮೊದಲನೇ ಬಾರಿಗೆ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀನಿ ಸ್ನೇಹಿತರು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಯನ ಮೂಟಮ್ಮನವ್ರು ಕೂಡ ಇದ್ದಾರೆ ರವರಿದ್ದಾರೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸ್ನೇಹಿತರಲ್ಲಿ ನಾನು ನಿಮ್ಮೆಲ್ಲರಿಗೆ ಅಭಿನಂದನೆ ಕೂಡ ಸಲ್ಲಿಸ್ಲಿಕ್ಕೆ ಇಚ್ಛೆ ಬಯಸ್ತೀನಿ ಈ ಒಂದು ಮಹೇಂದ್ರವರ ಏನು ಕೂಗಿದೆ ಇವ್ರದ್ದೇನು ಒಂದು ಕನ್ವಿಕ್ಷನ್ ಇತ್ತು ಅಥವಾ ಇವ್ರದ್ದೇನು ಗುರಿ ಇದೆ ಇವ್ರ ಗುರಿಯನ್ನು ನಾವು ಪ್ರಾಮಾಣಿಕವಾಗಿ ಮುಡಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡೋಣ ಈ ಸಂದರ್ಭಕ್ಕೆ ನಾನು ಕೂಡ ಹೆಚ್ಚೆ ಬಯಸ್ತೀನಿ ಆದರೂ ಕೂಡ ನಮಗೆ ಕೂಡ ಇದು ಒಂದು ವೇದಿಕೆಯಲ್ಲಿ ಒಬ್ಬ ಕಾರ್ಯಕರ್ತನಾಗಿ ತಾವು ನನಗೆ ಸ್ವೀಕಾರ ಮಾಡಬೇಕಂತ ಕೂಡ ತಮ್ಮಲ್ಲಿ ಕಳೆಕಳೆ ಮನವಿ ಮಾಡ್ತೀನಿ ಈ ಒಂದು ವೇದಿಕೆ ಇನ್ನು ಕೇವಲ ಬಳ್ಳ ಬೆಂಗಳೂರಿಗೆ ಮಾತ್ರ ಆಗಬಾರ್ದು ಈ ವೇದಿಕೆ ಜಿಲ್ಲೆ ಜಿಲ್ಲೆಗಳಲ್ಲಿ ಆಗಲಿ ಇಡೀ ರಾಜ್ಯದಲ್ಲಿ ಈ ವೇದಿಕೆ ಇದೇ ರೀತಿಯಾದಂಥ ಒಂದು ಸಂಘಟನೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ನಿಮ್ಮ ಗುರಿಗಳು ಒಂದಾಗಿದ್ದರಿಂದ ಈ ಮಹೇಂದ್ರವರ ಏನು ಈ ಜೀವನ ಚರಿತ್ರೆ ಇದೆ ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಇಡೀ ದೇಶದ ಯುವಕರಿಗೆ ಮುಟ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಕರೆಸಿ ಮಾತನಾಡ್ಲಿಕ್ಕೆ ಅವಕಾಶ ತಪ್ಪಿಸ್ಕೊಟ್ಟು ನನಗೆ ಪುಸ್ತಕದ ಬಿಡುಗಡೆ ಮಾಡಲಿಕ್ಕೆ ನನಗೆ ಕರೆಸಿದಕ್ಕೆ ನಿಮ್ಮೆಲ್ಲರಿಗೆ ಸದಾ ಅವ್ರ ಅಭಾರಿಯಾಗಿರ್ತದೆ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಗಿಸ್ತೀನಿ ಜೈನ್ ಜಯ